Karnataka Pradesh Congress ಸಮಿತಿ ಅಧ್ಯಕ್ಷರು, ರಾಜ್ಯದ ಉಪಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಡಿ.ಕೆ. ಶಿವಕುಮಾರ್ ಅವರ 62ನೇ ಜನ್ಮದಿನದ ಅಂಗವಾಗಿ ಈ ದಿನ ಈ ಒಂದು ದೊಡ್ಡಕೆರೆ ಮೈದಾನದ ಸೈಕಲ್ ಸ್ಟ್ಯಾಂಡ್ನಲ್ಲಿ ಸಸಿ ನೆಡುವ ಕಾರ್ಯಕ್ರಮ ಹಾಗೂ ಸಿಹಿ ವಿತರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕರ್ನಾಟಕ ರಾಜ್ಯದಲ್ಲಿ ಮಾನ್ಯ ಅಧ್ಯಕ್ಷರಾದಂಥ ಡಿ.ಕೆ. ಶಿವಕುಮಾರ್ ಅವರ ನೇತೃತ್ವದಲ್ಲಿ 135 ಸ್ಥಾನಗಳನ್ನು ಗೆದ್ದು ಸರ್ಕಾರವನ್ನು ಯಶಸ್ವಿಯಾಗಿ ನಿರ್ವಹಿಸಿದ್ದಾರೆ. ಈ ಒಂದು ಸರ್ಕಾರದಲ್ಲಿ ಉಪಮುಖ್ಯಮಂತ್ರಿಗಳಾಗಿ ಮೈಸೂರಿನ ಹಿರಿಮೆಯನ್ನು ಹೆಚ್ಚಿಸಿದ್ದಾರೆ. ಮೈಸೂರಿನ ಹಿರಿಮೆಯ ಸಹ ಅವರು. ಆದ್ದರಿಂದ ಮೈಸೂರಿನ ಜನತೆಯ ಪರವಾಗಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಈ ರೀತಿ ಸಿಹಿ ಹಂಚಿ ಸಸಿಗಳನ್ನು ನೆಟ್ಟಿ ಆ ಸಸಿಗಳಂತೆ ತಂಪಾಗಿರಲಿ ರಾಜ್ಯ ಎಂಬ ಭಾವನೆಯಿಂದ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. 10 ಸಸಿಗಳನ್ನು ನೆಟ್ಟು ಬಂದಿದ್ದ ಸಾರ್ವಜನಿಕರಿಗೆಲ್ಲ ಸಿಹಿ ವಿತರಣೆಯನ್ನು ಮಾಡಿದ್ದೇವೆ. ಸಂಪಿಗೆ ಹೆಚ್ಚಾಗಿ ಸಂಪಿಗೆ ಗಿಡವನ್ನು ಹಾಕಿದ್ದೇವೆ ಮತ್ತು ಆರೋಗ್ಯಕ್ಕಾಗಿ ಬೇವಿನ ಗಿಡವನ್ನು ಸಹ ಜೊತೆಯಲ್ಲಿ ನೆಟ್ಟಿದ್ದೇವೆ. ಈ ಒಂದು ಸಂದರ್ಭದಲ್ಲಿ ಕರ್ನಾಟಕ ಪ್ರದೇಶ CONGRESS ಸಮಿತಿಯ ಅಧ್ಯಕ್ಷರಾದಂಥ ನಾನು ಹಾಗೂ ಎಡ್ವಿನ್ ರಿಚರ್ಡ್, ಜೆ ಶಂಕರ್, ಮಹೇಶ್, ಆದರ್ಶ್ ಗೌಡ, ರಾಘು ಹಾಗೂ ನಾಮನಿರ್ದೇಶನ ನಗರ ಪಾಲಿಕೆ ಸದಸ್ಯರಾದಂತಹ ಆರ್.ಎಚ್. ಕುಮಾರ್ ಮತ್ತು ನಿರಲ್ ಶಾ ಸೇರಿದಂತೆ ಇತರರು ನನ್ನ ಜೊತೆಯಲ್ಲಿ ಸಸಿ ನೆಡೋ ಕಾರ್ಯಕ್ರಮದ ಮೂಲಕ ಅವ್ರನ್ನ ತಂಪಾಗಿರಲಿ ರಾಜ್ಯ ಎಂಬ ಭಾವನೆಯಿಂದ ಈ ದಿನ ನಾವು ಸಸಿ ನೆಟ್ಟು ಅವ್ರನ್ನ ಹಾರೈಸಿ ಸರಳವಾಗಿ ಮಾಡಿರೋಂಥ ಉದ್ದೇಶ ಏನಂತ ಅಂತಂದ್ರೆ, ಅವರು ಮುಂದಿನ ದಿನಗಳಲ್ಲಿ ಮುಖ್ಯಮಂತ್ರಿಗಳು ಆಗ್ಬೋದು, ಆಗ ವಿಜೃಂಭಣೆಯಿಂದ ಮಾಡುವ ಅನ್ನೋ ಅನಿಸಿಕೆ ನಮ್ಮ ಕಾರ್ಯಕರ್ತರ ಬಂಧುಗಳಲ್ಲಿ ಇದೆ.
ನಿಮ್ಮ ಹೆಸರು ಸರ್?
ನನ್ನ ಹೆಸರು ಪಿ.ರಾಜು ಅಂತೇಳಿ, KPCC ಸದಸ್ಯರು.
ತಗೊಳ್ಳಿ.